ಅಂತವರು ತಕ್ಷಣ ಕೊಡಬೇಕು, ಸಾಧ್ಯವಾದರೆ ತಕ್ಷಣ ಕೊಡಬೇಕು, ಇಲ್ಲ ಅಂತಂದ್ರೆ ಎರಡು ದಿನಗಳೊಳಗಡೆ ಉತ್ತರ ಕೊಡಬೇಕು ಅಂತ. ನಾವು ಎರಡು ಕೊಡಿ ಅಂತ ಹೇಳ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಬಂದ ಮೇಲೆ ಕೊಡಿಸ್ತೀವಿ ಅಂತ ಸಂಸದೀಯ ಸಚಿವರು ಹೇಳಿದ್ದಾರೆ. ಅದಕ್ಕೆ ಬಿಟ್ಬಿಟ್ಟು ಈಗಲೇ ಬೇಕು ಈಗಲೇ ಬೇಕು ಅಂತಂದ್ರೆ ಎಲ್ಲಿಂದ ಕೊಡಕ್ಕಾಗ್ತದೆ?
ಸ್ವಾಮಿ, ಹೋಮ್ ಮಿನಿಸ್ಟರ್ಗಿಂತ
ನಿಯಮಾವಳಿಯನ್ನು
ಮಾನ್ಯ ಸಭಾಧ್ಯಕ್ಷ,
ಮಾನ್ಯ
ಯಾವ್ದೋ ಬೆಂಗಳೂರಿನಲ್ಲಿ ನಡೆದಿಲ್ಲ, ಬೆಳಗಾವಿನಲ್ಲಿ
ಹೋಮ್ ಮಿನಿಸ್ಟರ್ ಬಂದು ಇದಕ್ಕೆ ಉತ್ತರ ಕೊಡ್ತಾರೆ, ಸಮಂಜಸವಾದ ನಾವು ಯಾರು ಕೂಡ ಉತ್ತರ ಕೊಡದೇನೆ ಉತ್ತರ ಕೊಡದೇನೆ ತಪ್ಪಿಸ್ಕೊಳ್ಳಿಕ್ಕೆ ಹೋಗಲ್ಲ.
ಈಗಾಗಲೇ ನೋಡಿ.
ಅವ್ರು ಎಷ್ಟಿರ್ತಕ್ಕಂಥ
ಈ ಸರ್ಕಾರ ಇಲ್ಲಿದ್ದ ಇಲ್ಲಿಂದ
ಉತ್ತರ ಕೊಡ್ತೇವೆ. ಸಂಸದೀಯ ಸಚಿವರು ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಬಂದ ತಕ್ಷಣ ಉತ್ತರ ಕೊಡಿಸ್ತೀವಿ ಅಂತ
ಅಲ್ಲ, ನೀವಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ,
ಸಭಾಧ್ಯಕ್ಷರೇ, ಘಟನೆ ಘಟನೆ ಆಗಿದೆ.
ಈಗಾಗಲೇ ಮ- ಸರ್ ಕೊಟ್ಟಿದ್ದಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ? ಅದನ್ನ ನೀವು ನೋಡಿ, ಈ ಅಲ್ಲ ನೋಡಿ, ಈಗಾಗಲೇ ಎಲ್ಲ ನಿಮ್ಮ ನಿಯಮ ಪಾಲಿಸಿ. ನಿಮ್ಗೆ ಬೇಕಾದ್ರೆ ಬೇಕಾದ್ರೆ ಮಾತಾಡ್ಕೊಂಡು ಹೋಗೋದು ವಿಚಾರ ಆಗುದಿಲ್ಲ. ತಾವೀಗ ಶೂನ್ಯ ವೇಳೆ ಪ್ರಸ್ತಾವನೆ ಮಾಡಿದ್ದೀರಿ, ನಿನ್ನೆ ಕೊಟ್ಟಿದ್ದೀರಿ, ನಿನ್ನೆ ಮುಂದೆ ಹೋಯಿತು, ಇವತ್ತು ಅದನ್ನು ಪ್ರ- ಪ್ರಸ್ತಾಪ ಮಾಡಿದ್ದೀರಿ. ಸರ್ಕಾರ ಏನಿದೆ, ಹೋಮ್ ಮಿನಿಸ್ಟರ್ ಬಂದಾಗ ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅದನ್ನ ಅದು ನಾವು ಪಾಲಿಸ್ಬೇಕಲ್ಲ. ಅದರ ಬೇರೆ ಒಂದು ವಿಚಾರ ಇದ್ರೆ ಎಲ್ಲ ಮಂತ್ರಿಗಳಿರ್ತಾರೆ, ಮುಖ್ಯಮಂತ್ರಿ ಸಪರೇಟ್ ಆಗಿ ಮಾತಾಡಬಹುದು.
ಇಡೀ ಸರ್ಕಾರ ಇದ್ದು, ಸಭಾಧ್ಯಕ್ಷರು, ಇಡೀ ಸರ್ಕಾರ ಬೆಳಗಾವಿನಲ್ಲಿದ್ದು ಒಂದು ಸರಳ ಕೇಸ್, ಮುಖ್ಯಮಂತ್ರಿಗಳಿದ್ದಾರೆ, ಕಣ್ಣು ಮುಂದೆ ಆಗಿರುವಂತದ್ದು ಮಾಹಿತಿ ಇದೆ, ತ್ರೀ not seven ಹಾಕಿಲ್ಲ.
ಒಮ್ಮೆಮ್ಮೆ ಏಳು ಎಂಟು ಜನ ಎದ್ದು
ಗ್ರೀವಿಯಸ್ ಇಂಜುರಿ ಆಗಿ ಕ್ರಮವನ್ನ ಸರಿಯಾದ
ಒಂದು
ಒಂದೇ
ಸೆಕ್ಷನ್ ಅಲ್ಲಿ ಕೇಸ್ ಸರ್ಕಾರ ಈ ಮಟ್ಟಕ್ಕೆ ಯಾವ ಪರಿಸ್ಥಿತಿ ಸರ್?
ಯಾಕೆ ಮಾತಾಡ್ತೀರಿ?
ಯಾವುದೇ-
ನೀವಿದ್ದು ಎಲ್ಲ ಒಂದ್ ಕಡೆ ರಕ್ಷಣೆ ಆದಂಗ ಆಗಲ್ವಾ ಸರ್?
ನೋಡಿ. ಬರಗಾಲ ಬಗ್ಗೆ ಚರ್ಚೆ, ಉತ್ತರ ಕರ್ನಾಟಕ ಚರ್ಚೆ ಬಿಟ್ಟು ನೀವು ಬೇರೆ ವಿಷಯದಲ್ಲಿ
ಅಮಾಯಕ ವ್ಯಕ್ತಿ ಒಂದು ನ್ಯಾಯ ಕೇಳಕ್ಕಾಗ್ತಿಲ್ಲ ಅಂದ್ರೆ ಹೇಗೆ ಸರ್?
ದಯಮಾಡಿ
ಸಮಯ ಕೇಳಕ್ ಏನಿದೆ ಸರ್ ಇದರಲ್ಲಿ? ಇದರಲ್ಲಿ ಸಮಯ ಬಯಸುವಂತದ್ದು ಇದೆಯಾ? ಮೊನ್ನೆ ಆಗಿರೋದು, ಮೊನ್ನೆ ಜೀರೋ ಅವರ್ನಲ್ಲಿ ಕೇಳಿದೀವಿ ಸರ್.
ಶಿವಲಿಂಗ ಗೌಡ್ರು, ಕೊಬ್ಬರಿ ಶಿವಲಿಂಗೇಗೌಡರು ಮತ್ತು ರೇವಣ್ಣ ಅವರು.
ಮೊನ್ನೆ ತಗೊಂಡಿರೋ subject. ಖಾದರ್ ಸಾಹೇಬ್.
ಹೌದು, ನೆಕ್ಸ್ಟ್ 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 ಕೊಡ್ತೇನೆ.
ನೀವ್ ಹೆಂಗೆ ಸರ್?
ಅಲ್ಲ,
ಕೌಡೆ ಕಾಸಿನ ಕಿಮ್ಮತ್ತಿಲ್ಲ, ಅಷ್ಟು ಗಂಭೀರ ತಗೊಂಡಿದೆ ರಾಜ್ಯ ಸರ್ಕಾರ.
ಕೊಡಲ್ಲ ಅಂತ ಹೋಮ್
ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಕ್ಕಂಥದ್ದು.
ಹೋಮ್ ಮಿನಿಸ್ಟರ್ ಇವತ್ತು ಬಂದ್ರೆ ಇವತ್ತು ಕೊಡ್ತಾರೆ, ಇಲ್ಲ ನಾಳೆ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಕೌಶಲ್ಯ ಕೊಡ್ತಾನೆ, ಕೂತ್ಕೊಳ್ಳಿ.
ಅಲ್ಲ, ಅಲ್ಲ, ನಂದು ಎರಡು ನಿಮಿಷದಲ್ಲಿ ಮುಗಿಯುತ್ತೆ, ಆಮೇಲೆ ಅವ್ರಿಗೆ ಕೊಡಿ. ಅದು ಲಘು ಮುಗಿಯುದಿಲ್ಲ ಟೈ- ಇದು ಎರಡು ನಿಮಿಷ ಬರೀ.
ಮಂದೇಶನ ಸಂಬಂಧಪಟ್ಟ ಸರ್ ಇಲ್ಲ ಸರ್, ಒಂದ್ ನಿಮಿಷ ನನ್ನ
ಪ್ರಿಯಾಂಕ್ ಬೇಡ, ಪ್ರಿಯಾಂಕ್ ಕೂತ್ಕೊಳ್ಳಿ.
ನಿಯಮ ಹೇಳಂತದ ಸರ್ ಇದಕ್ಕೆ?
ಸರ್ ಒಂದ್ ನಿಮಿಷ ಸರ್.
ನಿಲ್ಲೋಣ.
ಸರ್, ಇವತ್ತು ಮಾನ್ಯ ಬಿಜೆಪಿ ರಾಜ್ಯಾಧ್ಯಕ್ಷರು, ನಾಯಕರು ಒಂದು ಪ್ರಸ್ತಾಪ ಮಾಡಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ,
ಇಪ್ಪತ್ತು ದಿನದ ಹಿಂದೆ ಇಪ್ಪತ್ತು ದಿನದ ಹಿಂದೆ ಸಾಹೇಬರು ಗುಲ್ಬರ್ಗಾಗ್ ಬಂದಿದ್ರು, ವಿರೋಧ ಪಕ್ಷದ ನಾಯಕರು. ಇಲ್ಲ ಇಲ್ಲ ಸರ್, ಸೇಮ್ ಅಲ್ಲೇ.
ಪ್ರಿಯಾಂಕ್ ಅದು ಬೇಡ, ನೋಡಿ, ಝೀರೋ ಅವರ ಚರ್ಚೆ ಬೇಡ, ಝೀರೋ ಬೇಡ. ಯಾಕೆ what is this? Government ಆಗಿ
ಎಲ್ಲ ಡೈವರ್ಟ್, ಬರೀ ಡೈವರ್ಟ್.
ಗುಲ್ಬರ್ಗ
ಏನ್ ಕೇಳಿದ್ದು? ಹೋದ ನೀವು ಝೀರೋ ಅವರಲ್ಲಿ ಓಲ್ಡ್ ಸ್ಟೋರ್ ತಗೊಂಡ್ರೆ ಆಗ್ತದ? ಆಯ್ತು, ಮತ್ತೆ ಹೇಳ್ಬೋದಲ್ಲ, ಈ ಝೀರೋ ಅವರಲ್ಲಿ ಯಾಕೆ ಇದೆಲ್ಲ
ಹಲ್ಲೆ ಮಾಡ್ಸಿದೀನಿ ಅಂತ ಇವತ್ತು ಪ್ರೂವ್ ಆಗಿದೆ. ಅವ್ರ ಕಾರ್ಯಕರ್ತಾನೆ ಹೋಗ್ಬಿಟ್ಟು ಆಕ್ಸಿಡೆಂಟ್ ಮಾಡ್ಕೊಂಡು ನಮ್ಮ ಹೆಸರು ಹೇಳಿದ್ದಾನೆ.
ಎಲ್ಲ ಎಳ್ಕೊಂಬಂದ್ರಪ್ಪ, ಏನ್ ಮಾಡೋದು? ನಿನ್ನೆ ರಾತ್ರಿ ಬಂದು ಗಲಾಟೆ ಮಾಡಿದ್ರ ವಿಜಯೇಂದ್ರ, ನಿನ್ನೆ ರಾತ್ರಿ ಬಂದು ಗಲಾಟೆ ವಿಜಯೇಂದ್ರ
ಆ?
ಈಗ
ಯಾರೆಲ್ಲ ಓದ್ತಾವ್ರೆ.
ಅಧ್ಯಕ್ಷರೇ, ಇಲ್ಲ, ನನಗೆ ಮಾತಾಡಕ್ ಬಿಡ್ಬೇಕು ತಾವು ಅಧ್ಯಕ್ಷರೇ.
ಆಯ್ತು, ಮಾತಾಡಿ.
ಈಗ ಮೊನ್ನೆ ವಿರೋಧ ಪಕ್ಷದ ನಾಯಕರು ನಮ್ಮ ವಿಜೇಂದ್ರ ಶಾಸಕರು ಪತ್ರಿಕೆ ಹೇಳಿಕೆಗಳನ್ನ ಕೊಟ್ರು ಎಲ್ಲಾ ಟಿವಿನಲ್ಲೂ, ಪ್ರಿಯಾಂಕ್ ಖರ್ಗೆ ಅನ್ನ ವಜಾ ಮಾಡ್ಬೇಕು, ಪ್ರಿಯಾಂಕ್.